ಪ್ರೀತಿಯ ವೀಕ್ಷಕರೇ, ರಾಜ್ಯಾದ್ಯಂತ ಏನು ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ guest faculty ಅಪಾಯಿಂಟ್ಮೆಂಟ್ಗೆ ನೋಟಿಫಿಕೇಶನ್ ಆಗಿದೆಯೋ ಅದಕ್ಕೆ ಅಂತ ಒಂದು ವಿಡಿಯೋನ ನಿನ್ನೆ ತಾನೇ ಹಾಕಿದ್ದೆ. ಆದ್ರೆ ನೋಡ್ದಂತ ವೀಕ್ಷಕರು ಕೆಲವು ಪ್ರಶ್ನೆಗಳನ್ನ ಕಾಮೆಂಟ್ ಮೂಲಕ ತಿಳಿಸ್ತಾ ಇದ್ದಾರೆ. ನಾನು ಆ ಕಾಮೆಂಟ್ಗೆ ಉತ್ತರವಾಗಿ ಒಂದ್ ಎರಡು ಕ್ವಶನ್ ನ ಎತ್ಕೊಂಡು ಈ ವಿಡಿಯೋದಲ್ಲಿ ಕ್ಲಾರಿಫಿಕೇಶನ್ ನ ಕೊಡಕ್ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ಮೊದಲನೇ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಕೆ ಸೆಟ್ ಆಗಿರೋರು, ಎಲಿಜಿಬಲ್ ಇರೋರು ಮಾತ್ರ ಅಪ್ಲೈ ಮಾಡ್ಬೇಕಾ ಅನ್ನೋ ಕ್ವಶನ್ ಬರ್ತಾ ಇದೆ. ಅದಕ್ಕೆ ನಾನು ಒಂದು ಕ್ಲಾರಿಟಿಯನ್ನ ವಿತ್ ನೋಟಿಫಿಕೇಶನ್ ನಲ್ಲಿ ಏನು ಹೇಳಿದೆ ಅದನ್ನ ನಿಮ್ಗೆ ತೋರಿಸ್ತಾನೆ ಹೇಳ್ತಾ ಬರ್ತೀನಿ. ಬನ್ನಿ ಹೋಗೋಣ. 2/1/2025ರಲ್ಲಿ ಒಂದು ನೋಟಿಫಿಕೇಶನ್ ನ DC ಮಾಡಿತ್ತು. ಜೊತೆಗೆ 25/6/2025ರ ನೋಟಿಫಿಕೇಶನ್ ನಲ್ಲಿ ಇರುವಂತೆ ಅಲ್ಲಿ ಈ ಕ್ವಾಲಿಫಿಕೇಶನ್ ಬಗ್ಗೆ ಕ್ಲಾರಿಟಿಯನ್ನ ಕೊಟ್ಟಿದೆ. ಅದನ್ನ ನಾನು ನೋಡಿ ಹೇಳ್ತೀನಿ ಬನ್ನಿ. ಜಾರಿಯಲ್ಲಿರುವ UGC 2018ರ ಮಾರ್ಗಸೂಚಿಯಲ್ಲಿ ಸಹಾಯಕ ಪ್ರಾಧ್ಯಾಪಕ ಹುದ್ದೆಗೆ ಸ್ನಾತಕೋತ್ತರ ಪದವಿಯಲ್ಲಿ 55% ಅಂಕಗಳೊಂದಿಗೆ, 55% ಅಂಕ ಏನು ಜನರಲ್ ಕ್ಯಾಟಗರಿ ಇದ್ದಾರೋ ಅವ್ರಿಗೆ ಇರ್ಲೇಬೇಕು. ಇನ್ನು SC or ST or OBC or ವಿಶೇಷ ಚೇತನರಿಗೆ, ಅಂದ್ರೆ ಫಿಸಿಕಲಿ ಚಾಲೆಂಜ್ಡ್ ಯಾರಿದ್ದಾರೋ ಅಂತವ್ರಿಗೆ 50% ಇರ್ಲೇಬೇಕು PG ನಲ್ಲಿ. ನೆಕ್ಸ್ಟ್ ಮತ್ತು NET or SLET or KSET or PhD ವಿದ್ಯಾರ್ಹತೆಯನ್ನು ನಿಗದಿಪಡಿಸಲಾಗಿರುತ್ತದೆ. ಪ್ರೀತಿ ವೀಕ್ಷಕರೇ, ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ನೀವು ಅಪ್ಲೈ ಮಾಡ್ಬೇಕಾದ್ರೆ ಏನು ಎಲಿಜಿಬಿಲಿಟಿ ಇರಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ PG ಇರಬೇಕು. ಜನರಲ್ ಕ್ಯಾಟಗರಿ ಅವ್ರು ಏನಾದ್ರು ಆಗಿದ್ರೆ 55% PG ನಲ್ಲಿ ಇರಬೇಕು. ಇನ್ನು SC, ST, OBC then ವಿಶೇಷ ಚೇತನರು ಏನಾದ್ರು ಇದ್ರೆ ಅವ್ರಿಗೆ 50% ಇರಬೇಕು PG ನಲ್ಲಿ. ಇದು ಬೇಸಿಕ್ ಇರ್ಲೇಬೇಕು. ಇದರ ಜೊತೆಗೆ ಇನ್ನೂ ಕೆಲವು ಮಾನದಂಡಗಳು ಈಗ ಕಂಪಲ್ಸರಿ. ಅಂದ್ರೆ 2018ರ UGC ಮಾನದಂಡದ ಪ್ರಕಾರನೇ ಈ ಒಂದು ನೋಟಿಫಿಕೇಶನ್ ಮಾಡಿ ಆ ರಿಕ್ರೂಟ್ಮೆಂಟ್ ಅನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ ಹೋಗ್ತಾ ಇರೋದ್ರಿಂದ ಈ ಒಂದು ಮಾನದಂಡನು ಕೂಡ ಇಂಪಾರ್ಟೆಂಟ್. ಅದು ಏನಪ್ಪಾ ಅಂತ ಹೇಳಿದ್ರೆ, ನೀವು SLET clear ಮಾಡಿರ್ಬೇಕು ಆರ್ ಸೆಟ್ ಕ್ಲಿಯರ್ ಮಾಡಿರ್ಬೇಕು, ಅಂದ್ರೆ ಕೆ ಸೆಟ್ ಅಂತ ಕರೀತಾರಲ್ಲ ಅದನ್ನ ಕ್ಲಿಯರ್ ಮಾಡಿರ್ಬೇಕು, ಆರ್ NET ಇರಬೇಕು, ಆರ್ PhD ಇರಬೇಕು. ಇವುಗಳಲ್ಲಿ ಯಾವ್ದಾದ್ರು ಒಂದು ಅಡಿಷನಲ್ ಕ್ವಾಲಿಫಿಕೇಶನ್ ಆಗಿ ನಿಮ್ಗಿದ್ರೆ PG plus ಆ ಕ್ವಾಲಿಫಿಕೇಶನ್ ಎಲಿಜಿಬಿಲಿಟಿ ಆಗುತ್ತೆ. ನಿಮ್ಗೆ ಓನ್ಲಿ PG ಇದ್ದು ಜನರಲ್ ಕ್ಯಾಟಗರಿ ಅವರಿಗೆ ಓನ್ಲಿ 55%, ಇನ್ನು SC, ST, OBC ವಿಶೇಷ ಚೇತನರು ಏನಿದಾರೋ ಅವ್ರಿಗೆ 50% ಇದ್ದು ಅಪ್ಲೈ ಮಾಡೋಕ್ಕಾಗಲ್ಲ. ಅದ್ರ ಜೊತೆ ಈ ಕ್ವಾಲಿಫಿಕೇಶನ್ ಗಳಲ್ಲಿ ಯಾವ್ದಾದ್ರು ಒಂದು ಇರಬೇಕು, ಆಗ ಮಾತ್ರ ಎಲಿಜಿಬಲ್ ಆಗುತ್ತೆ, ಇಲ್ಲ ಅಂದ್ರೆ ಎಲಿಜಿಬಲ್ ಆಗಲ್ಲ. ನಿಮ್ಗೆ ಇನ್ನೂ ಏನಾದ್ರೂ ಎರಡಿದ್ರೆ ಮೂರಿದ್ರೆ, ನಾವು ಸ್ಲೆಟ್ಟು ಮಾಡಿದೀವಿ, ನೆಟ್ಟು ಮಾಡಿದೀವಿ, PhD ಇದೆ, ವೆಲ್ ಅಂಡ್ ಗುಡ್, ಏನೂ ತೊಂದರೆ ಇಲ್ಲ. ಅದು ನಿಮ್ಗೆ ಮೆರಿಟ್ಗೆ ಬಹಳ ಉಪಯೋಗ ಆಗ್ಬಿಡುತ್ತೆ. ನಿಮ್ಗೆ ಬೇಸಿಕ್ ಕ್ವಾಲಿಫಿಕೇಶನ್ ಆಗಿ PG plus ಒಂದು ನೆಟ್ಟು, ಆರು ಸ್ಲೆಟ್ಟು, ಆರು ಕೆ ಸೆಟ್ಟು, ಆರು PhD ಯಾವ್ದಾದ್ರು ಒಂದಿರ್ಬೇಕು. ಇನ್ನು ಅಡಿಷನಲ್ ಕ್ವಾಲಿಫಿಕೇಶನ್ ಗಳಲ್ಲಿ ನೀವು ಹೆಚ್ಚು ಏನಾದ್ರು ಇದೆ ಅಂತ ಹೇಳಿದ್ರೆ ಅವು ನಿಮ್ಮ ಮೆರಿಟ್ ಲಿಸ್ಟ್ಗೆ ಉಪಯೋಗ ಆಗುತ್ತೆ. ಯಾಕಂತ ಹೇಳಿದ್ರೆ ಅವಕ್ಕೆ ಮಾರ್ಕ್ಸ್ ಗಳುಂಟು. ಆ ದಿಶೆಯಿಂದಾಗಿ ಈ ಬಾರಿ ನೀವು ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಕ್ವಾಲಿಫಿಕೇಶನ್ ಹೀಗೆ ಇರ್ಲೇಬೇಕು. ಯಾರೋ ಮತ್ತೆ ಒಂದು ಕಾಮೆಂಟ್ ಅಲ್ಲಿ ಕೇಳಿದ್ರು ಇದು ಕಂಪಲ್ಸರಿನಾ ಎಂಬುದಾಗಿ. ಈ ಬಾರಿ ಕಂಪಲ್ಸರಿ ನೋಟಿಫಿಕೇಶನ್ ಅಲ್ಲೇ ಹೇಳಿದ್ದಾರೆ, UGC ಮಾನದಂಡದ ಪ್ರಕಾರನೇ ನಾವು ತಗೊಳ್ತೀವಿ ಅಂತ. ಅದನ್ನು ಬೇಕಾದ್ರೆ ತೋರಿಸ್ತೀನಿ, ನೋಡ್ಕೊಳ್ಳಿ. ನೋಡಿ, 25/6/2025ರ ನೋಟಿಫಿಕೇಶನ್ ಅಂತೆ ಷರತ್ತುಗಳಲ್ಲಿ ಕೊಡ್ತಾರೆ ನೋಡಿ. UGC 2018ರ ಮಾರ್ಗಸೂಚಿಯಲ್ಲಿ ಇರುವಂತೆ ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಅರ್ಜಿ ಸಲ್ಲಿಸಲು ಸ್ನಾತಕೋತ್ತರ ಪದವಿಯಲ್ಲಿ ಶೇಕಡ 55 ಅಂಕಗಳೊಂದಿಗೆ SC, ST, OBC ವಿಶೇಷ ಚೇತನರಿಗೆ ಶೇಕಡ 50 ಮತ್ತು NET or SLET or KSET or PhD ವಿದ್ಯಾರ್ಹತೆ ಹೊಂದಿರುವುದು ಕಡ್ಡಾಯವಾಗಿರುತ್ತದೆ. ಕ್ಲಿಯರ್ ಆಯ್ತಲ್ಲ? ಮತ್ತಿನ್ಯಾಕೆ ಡೌಟು? ಕಂಪ್ಲೀಟ್ ಕ್ವಾಲಿಫಿಕೇಶನ್ ನ ಅವರು UGC ಮಾನದಂಡದ ಪ್ರಕಾರನೇ ನಾವು ಫಿಲ್ ಮಾಡ್ತೀವಿ, ಅದು ಕಡ್ಡಾಯ ಎಂಬುದಾಗಿ ಹೇಳ್ಬಿಟ್ಟಿದ್ದಾರೆ. ಇನ್ನು ಕೆಲವು ಜನ ಕೇಳಿದ್ರೆ ಎಲಿಜಿಬಿಲಿಟಿ ಇರೋರು ಮಾತ್ರ ಅಪ್ಲೈ ಮಾಡ್ಬೇಕಾ ಅಂತ. ಎಸ್, ಹಾಗೆ ಅಪ್ಲೈ ಮಾಡ್ಬೇಕು. ಯಾಕಂತ ಹೇಳಿದ್ರೆ ನೋಟಿಫಿಕೇಶನ್ ಅಲ್ಲಿ ಕ್ಲಿಯರ್ ಆಗಿ ಕೇಳಿದ್ದಾರೆ. ಜೊತೆಗೆ ಆ ಒಂದು ಕಾಮೆಂಟ್ ಮಾಡಿರೋರು ಎಲ್ಲೋ ಒಂದ್ ಕಡೆ ವರ್ಕ್ ಮಾಡ್ತಿರೋರು ಅಥವಾ ಎಲಿಜಿಬಿಲಿಟಿ ಇಲ್ದೇ ಇರೋರು ಇರ್ಬೋದು ಅಂತ ಅನ್ಕೊಳ್ತೀನಿ, ಅದನ್ನ ನನಗೆ ಗೊತ್ತಿಲ್ಲ. ಹಾಗೆ ಒಂದು ವೇಳೆ ನೀವು ಏನಾದ್ರೂ ಎಲಿಜಿಬಿಲಿಟಿ ಇಲ್ದೇನೆ ವರ್ಕ್ ಮಾಡ್ತಿದ್ರೆ, ಈಗ ಆ ಪ್ರಶ್ನೆ ನಿಮ್ಮಲ್ಲಿ ಮೂಡಿದ್ರೆ ಖಂಡಿತ ಎಲಿಜಿಬಿಲಿಟಿ ಇರೋರ್ಗೆ ಮಾತ್ರ. ನೀವು ಈಗ ಏನಾದ್ರು ಎಲಿಜಿಬಿಲಿಟಿ ತೆಗೆದುಕೊಂಡಿದ್ರೆ ನೀವು ಎಡಿಟ್ ಆಪ್ಷನ್ಸ್ ಗೆ ಹೋಗ್ಬಿಟ್ಟು ಅಲ್ಲಿ ನಿಮ್ಮ ಎಲಿಜಿಬಿಲಿಟಿಯನ್ನ ಅಪ್ಲೋಡ್ ಮಾಡಿದ್ರೆ ಕನ್ಸಿಡರ್ ಆಗುತ್ತೆ. ಮುಂದೆ ಮೆರಿಟ್ ಲಿಸ್ಟ್ ಮಾಡುವಾಗ ಎಲಿಜಿಬಲ್ ಇರೋರ್ ಮಾತ್ರ ಮೆರಿಟ್ ಲಿಸ್ಟ್ ಮಾಡಿ ಕೊಡ್ತಾರೆ ಹೊರತು ಎಲಿಜಿಬಲ್ ಇಲ್ಲದೆ ಇರೋರಿಗೆ ಮೆರಿಟ್ ಲಿಸ್ಟ್ ಮಾಡೋದಿಲ್ಲ. ಈ ಕ್ವಶನ್ಗೂ ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೊಳ್ತೀನಿ. ಇನ್ನು ಉಳಿದಂತೆ ಮತ್ತೊಬ್ರು ಕಾಮೆಂಟ್ ಮಾಡಿ ಕೇಳಿದ್ರಿ, ಅದೇನಪ್ಪಾ ಅಂತ ಹೇಳಿದ್ರೆ ಇದು ಸ್ಟೇಟ್ ವೈಸು ಇದೆಯಾ ಅಥವಾ ಡಿಸ್ಟ್ರಿಕ್ಟ್ ವೈಸು ಇದೆಯಾ ಅಂತ ಕೇಳಿದ್ರಿ. ಈ ರಿಕ್ರೂಟ್ಮೆಂಟ್ ಅಂದ್ರೆ guest faculty recruitment ನಡೀತಾ ಇರೋದು ಸ್ಟೇಟ್ ವೈಸ್. ನೀವು ಅಪ್ಲಿಕೇಶನ್ ನ ಎಲ್ಲಾದ್ರೂ ಹಾಕ್ಬೋದು, ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಇದೆ, ತೊಂದರೆ ಇಲ್ಲ. ನೀವು ಕೌನ್ಸಿಲಿಂಗ್ ಬರುವಾಗ ಯಾವ್ದಾದ್ರು ಡಿಸ್ಟ್ರಿಕ್ಟ್ ನಲ್ಲಿ, ತಾಲೂಕ್ ನಲ್ಲಿ ನೀವು ಕಾಲೇಜನ್ನ ಸೆಲೆಕ್ಟ್ ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ಅಪ್ಲಿಕೇಶನ್ ಹಾಕೋದು ಸ್ಟೇಟ್ ವೈಸೇ, ಮೆರಿಟ್ ಲಿಸ್ಟ್ ಬರೋದು ಸ್ಟೇಟ್ ವೈಸೇ. ಆನಂತರದಲ್ಲಿ ಬೇಕಾದ್ರೆ ನೀವು ಯಾವ ಕಾಲೇಜ್ ಬೇಕು, ಯಾವ ಡಿಸ್ಟ್ರಿಕ್ಟ್ ಬೇಕು ಅಂತಕ್ಕಂಥದ್ದನ್ನ ನೋಟ್ ಮಾಡಿ ಇಟ್ಕೊಂಡು ಕೌನ್ಸಿಲಿಂಗ್ ಅಟೆಂಡ್ ಮಾಡಿದ್ರೆ, ಆ ಕೌನ್ಸಿಲಿಂಗ್ ಸಮಯದಲ್ಲಿ ಆ ಕಾಲೇಜ್ನ ಹೇಳಿದ್ರೆ ಆ ಕಾಲೇಜಲ್ಲಿ ವರ್ಕ್ ಲೋಡ್ ಇದ್ರೆ ನಿಮ್ಗೆ ಅವಕಾಶ ಸಿಗುತ್ತೆ. ವರ್ಕ್ ಲೋಡ್ ಇಲ್ಲದೆ ಇದ್ರೆ ಬೇರೆ ಕಾಲೇಜಿನ ಚೂಸ್ ಮಾಡ್ಬೇಕಾಗತ್ತೆ. I think ಈ ಕ್ವಶನ್ಗೂ ಕೂಡ ಆನ್ಸರ್ ತಲುಪಿದೆ ಅಂತ ಅನ್ಕೋತೀನಿ. ಪ್ರೀತಿ ವೀಕ್ಷಕರೇ, ನೆಕ್ಸ್ಟ್ ಸ್ಯಾಲ್ರಿ ಏನು ಸ್ಲಾಟ್ ಇದೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಯಾರಿಗಾದ್ರೂ ಅದ್ರ ಬಗ್ಗೆ ವಿಡಿಯೋ ಬೇಕು ಅಂತ ಹೇಳಿ ಕಾಮೆಂಟ್ ಮಾಡಿ. ಜೊತೆಗೆ ಮೆರಿಟ್ ಲಿಸ್ಟ್ ತಯಾರಿ ಹೇಗ್ ಮಾಡ್ತಾರೆ ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಏನಾದ್ರೂ ಅದ್ರ ಬಗ್ಗೆ ವಿಡಿಯೋ ಬೇಕು ಅಂತ ಹೇಳಿದ್ರೆ ಒಂದು ಕಾಮೆಂಟ್ ಮಾಡಿ, ನಾನು ವಿಡಿಯೋನ ಮಾಡ್ಕೊಡ್ತೀನಿ. ಇದಿಷ್ಟು ನೀವು ಮಾಡಿದ ಕಾಮೆಂಟ್ಗೆ ಆನ್ಸರ್ ಆಗಿದೆ.
ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಕ್ಲಾರಿಟಿ ಇಲ್ಲದೆ ಇದ್ರೆ ಮತ್ತು ಕಾಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಮತ್ತೊಂದು ವಿಡಿಯೋನ ಮಾಡಾಕ್ತೀನಿ. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಅಭ್ಯರ್ಥಿಗಳಿಗೆ ಈ ವಿಡಿಯೋ ಇಂದ ಉಪಯೋಗ ಆಗ್ಬೋದು, ಶೇರ್ ಮಾಡಿ. ಏನಾದ್ರೂ ಡೌಟ್ಸ್ ಗಳಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.